ಧಾರವಾಡ ಮತಕ್ಷೇತ್ರಕ್ಕೆ ಕೇಂದ್ರ ಸಚಿವರಿಗೆ ಟಿಕೆಟ್ ಘೋಷಣೆಯಾಗಿದೆ, ಅದನ್ನು ಬದಲಾವಣೆ ಮಾಡಬೇಕು, ಬೇರೆ ಕ್ಷೇತ್ರಕ್ಕೆ ಅಥವಾ ಪಕ್ಷದ ಕೆಲಸಕ್ಕೆ ಅವರನ್ನು ಬಳಸಬೇಕು. 4 ಸಾರಿ ಲಿಂಗಾಯತರು ಇವರ ಬೆನ್ನಿಗೆ ನಿಂತು ಚುನಾವಣೆಯನ್ನು ಮಾಡಿ ಗೆಲ್ಲಿಸಿ ಕೇಂದ್ರ ಸಚಿವರನ್ನಾಗಿ ಮಾಡಿದ್ದಾರೆ. ಆ ಉಪಕಾರಕ್ಕೆ ಕ್ಷೇತ್ರ ತ್ಯಾಗ ಮಾಡಲಿ, ಬ್ರಾಹ್ಮಣರ ಪ್ರಾಬಲ್ಯ ಇರುವ ಕ್ಷೇತ್ರದಲ್ಲಿ ಲಿಂಗಾಯತರನ್ನು ನಿಲ್ಲಿಸಿ ಆರಿಸಿ ತರಬೇಕು. ಒಂದು ವೇಳೆ ಅಲ್ಲಿ ನಿಂತು ಲಿಂಗಾಯತರು ಸೋತರೆ ಅವರನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಬೇಕು. ನಮ್ಮ ದಕ್ಷಿಣ ಭಾರತದ ಸನ್ಯಾಸಿಗಳು ಕೂಡ ಚುನಾವಣೆಗೆ ನಿಲ್ಲಲೇಬೇಕು. ಉತ್ತರ ಭಾರತದಲ್ಲಿ ಸಾಧು ಸನ್ಯಾಸಿಗಳು ರಾಜಕಾರಣವನ್ನ ಮಾಡ್ತಾರೆ. MLAಗಳು ಆಗಿದ್ದಾರೆ, MPಗಳು ಆಗಿದ್ದಾರೆ, ಮುಖ್ಯಮಂತ್ರಿಗಳು ಆಗಿದ್ದಾರೆ. ಆ ಮಾದರಿಯಲ್ಲಿ ದಕ್ಷಿಣ ಭಾರತದ, ಅಂದರೆ ಕರ್ನಾಟಕದ ಅನುಕೂರಿ ಒಟ್ಟಾರೆ ದಕ್ಷಿಣ ಭಾರತದ ಸಾಧು ಸನ್ಯಾಸಿಗಳು ಯಾರೂ ಆ ಕೆಲಸವನ್ನ ಮಾಡಿಲ್ಲ. ಉತ್ತರ ಭಾರತದ ಮಾದರಿಯಲ್ಲಿ ದಕ್ಷಿಣ ಭಾರತದ ಸನ್ಯಾಸಿಗಳು ರಾಜಕೀಯ ಪಕ್ಷಗಳನ್ನ ಸೇರಿ ಅಥವಾ ಸ್ವತಂತ್ರವಾಗಿ ಚುನಾವಣೆಗೆ ನಿಲ್ಲಬೇಕೋ ಬೇಡವೋ ಅನ್ನುವಂತಹ ಒಂದು ತೀರ್ಮಾನವನ್ನು ಚರ್ಚಿಸಲಾಗಿ ಎಲ್ಲ ಮಠಾಧಿಪತಿಗಳು ನಮ್ಮ ದಕ್ಷಿಣ ಭಾರತದ ಸನ್ಯಾಸಿಗಳು ಕೂಡ ಚುನಾವಣೆಗೆ ನಿಲ್ಲಲೇಬೇಕು ಅಂತ ಅನಿವಾರ್ಯತೆ ಬಂದಿದೆ ಅನ್ನುವಂತಹ ತೀರ್ಮಾನವನ್ನು ಮಠಾಧಿಪತಿಗಳು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದು. ಈ 5 ವಿಚಾರಗಳು ಇವತ್ತಿನ ದಿವಸ ಮಠಾಧಿಪತಿಗಳು ಚರ್ಚಿಸಿರ್ತಕ್ಕಂತಹ ವಿಚಾರಗಳು. ಇದರ ಜೊತೆಯಲ್ಲಿ ಮಠಾಧಿಪತಿಗಳು ಇವತ್ತಿನ ದಿವಸ ಕೆಲವು ನಿರ್ಧಾರಗಳನ್ನು ಸಾರ್ವತ್ರಿಕವಾಗಿ ತೆಗೆದುಕೊಂಡು ಸರ್ವಾನುಮತದಿಂದ ಅಂತ ನಾವೊಂದು ಶಬ್ದ ಪ್ರಯೋಗ ಮಾಡ್ತೇನೆ. ಒಬ್ಬನೇ ಒಬ್ಬ ಮಠಾಧಿಪತಿ ಅಪಸ್ವರವನ್ನು ಎತ್ತಲಾರದ ಹಾಗೇನೆ ಎಲ್ಲರೂ ತೆಗೆದುಕೊಂಡ ತೀರ್ಮಾನಗಳನ್ನು ಇಲ್ಲಿ ಬರ್ಕೊಂಡು ತಮ್ಮ ಮುಂದೆ ಬಂದಿದ್ದೇವೆ. ಎಲ್ಲ ಪೂಜ್ಯರ ಸಮಕ್ಷಮ ಆ ವಿಚಾರಗಳನ್ನು ತಮ್ಮ ಮುಂದೆ ನಾವು ಇಡ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಸ್ವಾಮೀಜಿಯವರು ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನಗಳು. ಒಂದನೆಯದಾಗಿ, ರಾಜಕಾರಣಿಗಳು ತಿಳಿದು ರಾಜಕಾರಣ ಮಾಡಬೇಕೇ ಹೊರತಾಗಿ ಇತರರನ್ನು ತುಳಿದು ರಾಜಕಾರಣ ಮಾಡಬಾರದು ಎನ್ನುವ ತೀರ್ಮಾನವನ್ನು ಎಲ್ಲರೂ ತೆಗೆದುಕೊಂಡಿದ್ದಾರೆ. ಎರಡನೆಯದಾಗಿ, ಧಾರವಾಡ ಮತಕ್ಷೇತ್ರಕ್ಕೆ ಕೇಂದ್ರ ಸಚಿವರಿಗೆ ಟಿಕೆಟ್ ಘೋಷಣೆಯಾಗಿದೆ, ಅದನ್ನು ಬದಲಾವಣೆ ಮಾಡಬೇಕು, ಬೇರೆ ಕ್ಷೇತ್ರಕ್ಕೆ ಅಥವಾ ಪಕ್ಷದ ಕೆಲಸಕ್ಕೆ ಅವರನ್ನು ಬಳಸಬೇಕು ಅನ್ನುವ ತೀರ್ಮಾನವನ್ನು ಹೈಕಮಾಂಡಿಗೆ ಮುಟ್ಟಿಸಬೇಕು ಅನ್ನುವಂತಹ ವಿಚಾರವನ್ನು ಮಾಡಿದ್ದಾರೆ. ಮೂರನೆಯದಾಗಿ, ಇಲ್ಲಿಯ ಮಾಜಿ ಸಿಎಂಗೆ ಬೇರೆ ಕ್ಷೇತ್ರಕ್ಕೆ ಕೊಟ್ಟಂತೆ ಮತ್ತು 4 ಸಾರಿ ಲಿಂಗಾಯತರು ಇವರ ಬೆನ್ನಿಗೆ ನಿಂತು ಚುನಾವಣೆಯನ್ನು ಮಾಡಿ ಗೆಲ್ಲಿಸಿ ಕೇಂದ್ರ ಸಚಿವರನ್ನಾಗಿ ಮಾಡಿದ್ದಾರೆ. ಆ ಉಪಕಾರಕ್ಕೆ ಕ್ಷೇತ್ರ ತ್ಯಾಗ ಮಾಡಲಿ ಹಾಗೂ ಲಿಂಗಾಯತರ ಕ್ಷೇತ್ರದಲ್ಲಿ ಬ್ರಾಹ್ಮಣರು ಅನಿವಾರ್ಯವಾದರೆ ಬ್ರಾಹ್ಮಣರ ಪ್ರಾಬಲ್ಯ ಇರುವ ಕ್ಷೇತ್ರದಲ್ಲಿ ಲಿಂಗಾಯತರನ್ನು ನಿಲ್ಲಿಸಿ ಆರಿಸಿ ತರಬೇಕು. ಒಂದು ವೇಳೆ ಅಲ್ಲಿ ನಿಂತು ಲಿಂಗಾಯತರು ಸೋತರೆ ಅವರನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಬೇಕು ಅನ್ನುವಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇನ್ನು ನಾಲ್ಕನೆಯದಾಗಿ, ಬದಲಾವಣೆಗೆ ಕಾರಣಗಳೇನು ಅನ್ನುವಂತಹದ್ದು. ಈ ಸದ್ಯಕ್ಕೆ ಘೋಷಣೆಯಾಗಿರ್ತಕ್ಕಂತಹ ಕೇಂದ್ರ ಸಚಿವರ ಟಿಕೆಟ್ ಬದಲಾವಣೆ ಆಗಬೇಕು ಅನ್ನೋದಕ್ಕೆ ಕಾರಣಗಳೇನು ಅನ್ನುವಂತಹ ವಿಚಾರಗಳನ್ನು ಚರ್ಚಿಸಲಾಗಿ ಒಂದು ತೀರ್ಮಾನಕ್ಕೆ ಬರಲಾಗಿದೆ.
ಬಹುಸಂಖ್ಯಾತ Lingayat ಹಾಗೂ ಇತರ ಸಮಾಜದ ನಾಯಕರನ್ನು ನೌಕರರು, ವ್ಯಾಪಾರಿಗಳು, ಸ್ವಾಮಿಗಳು ಇವರಿಂದ ತುಳಿತಕ್ಕೊಳಗಾಗಿದ್ದಾರೆ ಅನ್ನುವಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಐದನೆಯದಾಗಿ, ಇವರ ಸೇಡಿನ ರಾಜಕಾರಣದಿಂದ ನಮ್ಮ ಬಹಳ ನಾಯಕರು ಜಾತ್ಯತೀತವಾಗಿ ತುಳಿತಕ್ಕೊಳಗಾಗಿದ್ದಾರೆ, ದುರ್ಬಲರಾಗಿದ್ದಾರೆ, ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಕುಸಿದು ಬಿದ್ದಿದ್ದಾರೆ. ಅಷ್ಟೇ ಅಲ್ಲದೆ ಮಹಿಳಾ ಜನಪ್ರತಿನಿಧಿಗಳು ಸಹ ಅವಮಾನಕ್ಕೊಳಗಾಗಿದ್ದಾರೆ ಈ ಕೇಂದ್ರ ಸಚಿವರಿಂದ ಅನ್ನುವಂತಹ ಒಂದು ನಿರ್ಣಯವನ್ನು ಚರ್ಚಿಸಿದ್ದಾರೆ. ಆರನೆಯದಾಗಿ, IT, ED ಇತರ ದಾಳಿಯ ದಾಳ ಮತ್ತು ಭಯ ಉಂಟು ಮಾಡಿ ಬಾಯಿ ಬಿಟ್ಟು ಮಾತಾಡದ ಹಾಗೆ ಸ್ವಾತಂತ್ರ್ಯಹೀನರನ್ನಾಗಿ ದಾಸ್ಯತ್ವದಲ್ಲಿ ಈ ನಾಡಿನ ಜನ ಬದುಕುವಂತೆ ಅವರು ವರ್ತಿಸುತ್ತಿದ್ದಾರೆ ಅನ್ನುವಂತಹ ತೀರ್ಮಾನವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಏಳನೆಯದಾಗಿ, ಸರ್ಕಾರಿ, ಅರೆ ಸರ್ಕಾರಿ ಕಚೇರಿಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ತಮ್ಮ ಹಿಂಬಾಲಕರನ್ನು ಸೇರಿಸಿ ಪ್ರಾಮಾಣಿಕರನ್ನು ನಾಶ ಮಾಡಿದ್ದಾರೆ ಅನ್ನುವಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅವರ ಬದಲಾವಣೆಗೆ ಕಾರಣಗಳು: ಮಾಜಿ ಸಿಎಂ ಮರಳಿ ಪಕ್ಷಕ್ಕೆ ಹೋದಾಗ ಶುಭಾಶಯಗಳನ್ನು ಹೇಳಲಿಕ್ಕೆ ಮನಸ್ಸಿದ್ದರೂ ಪ್ರೀತಿ ಇದ್ದರೂ ಅವರ ಭಯಕ್ಕೆ ಯಾರೂ ಅವರ ಮನೆಗೆ ಹೋಗದ ಹಾಗೆ ವಾತಾವರಣವನ್ನು ಸೃಷ್ಟಿ ಮಾಡಿರುತ್ತಾರೆ ಅನ್ನುವಂತಹ ವಿಚಾರಗಳನ್ನು ಕೂಡ ಪ್ರಸ್ತಾವನೆ ಮಾಡಿದ್ದಾರೆ. ಇನ್ನ ಅಲ್ಲೊಂದು ನನಗೆ ನಡೆದಿರುವಂತಹ ಒಂದು ವಿಚಾರವನ್ನ ತಮಗೆ ಹೇಳೋದು ಅಂತಂದ್ರೆ, ನಾವು ಕೆಲಸದ ನಿಮಿತ್ತ 3 ವರ್ಷಗಳ ಹಿಂದೆ ಫೋನ್ ಮಾಡಿದಾಗ ಸನ್ಮಾನ್ಯ ಕೇಂದ್ರ ಸಚಿವರಿಗೆ ನಾನೇ ಒಂದು ಫೋನನ್ನು ಮಾಡಿದ್ದೆ. ಅವ್ರು ನನಗೆ ಕೇಳಿದರು, ನಿಮ್ಗೆ ಯಾರೋ Lingayat ನಾಯಕರಿಲ್ಲವೇ, ನಮಗೆ ಫೋನ್ ಮಾಡಿರಿ ಅನ್ನುವಂತಹ ಮಾತನ್ನು ಅವ್ರು ಹೇಳಿದರು. ಈ ಮಾತಿನಿಂದ ನಾನು ಬಹಳಷ್ಟು ಅವತ್ತಿನಿಂದ ನೊಂದುಕೊಂಡು ಬಿಟ್ಟಿದ್ದೇನೆ. ನಾನು ಅವತ್ತಿನ ದಿವಸ ಅವ್ರಿಗೆ ಹೇಳಿದೆ, ನೀವು ನಮ್ಮ ನಾಯಕರು ಅಂತ ನಾವು ಫೋನ್ ಮಾಡಿವೆ ಹೊರತಾಗಿ ಇಲ್ಲಿ Lingayat ಮತ್ತು ಜಾತಿ ಅಂತಕ್ಕಂಥದ್ದು ನಮ್ಮ ತಲೆ ಒಳಗೆ ಇದ್ದಿದ್ದೇ ಕರೆ, ಆದರೆ ನಾವು ನಿಮಗೆ ಫೋನ್ ಮಾಡ್ತಿರ್ಲಿಲ್ಲ ಅನ್ನುವಂತಹ ಮಾತನ್ನು ಅವ್ರಿಗೆ ಹೇಳಿ ಅವತ್ತಿನಿಂದ ಸನ್ಮಾನ್ಯ ಕೇಂದ್ರ ಸಚಿವರಿಗೆ ನಾನಂತೂ ಯಾವುದೇ ಫೋನ್ಗಳನ್ನು ಮಾಡಿರೋದಿಲ್ಲ. ಯಾವುದೇ ಒಬ್ಬ ನಾಯಕರು, ಯಾವುದೇ ಒಬ್ಬ ಜನಪ್ರತಿನಿಧಿಗಳು ಜಾತಿಗಳನ್ನು ಆಧರಿಸಿ ಅವರ ಅಹವಾಲುಗಳನ್ನು ಕೇಳುವ ಈ ಹೀನ ಕೆಲಸ ಯಾವುದೇ ಪಕ್ಷದಲ್ಲಿ ಇರಬಾರದು ಅಂತಕ್ಕಂತಹ ತೀರ್ಮಾನವನ್ನು ಮಠಾಧಿಪತಿಗಳು ಮಾಡಿದ್ದಾರೆ. ಅದಲ್ಲದೆ ಬಹುಶಃ ನಮ್ಮ ಲಿಂಗಾಯತರಿಂದ ಆರಿಸಿ ಬಂದಿರತಕ್ಕಂಥ ಇವರು ಲಿಂಗಾಯತರ ಕೆಲಸಕ್ಕೆ ಒಂದು ಫೋನ್ ಮಾಡಿದಾಗ ನಿಮಗೆ Lingayat ನಾಯಕರು ಇಲ್ಲವೇ ಅಂತ ಕೇಳಿರೋದ್ರಿಂದ ಇವತ್ತು Lingayat ಸಮಾಜಕ್ಕೊಬ್ಬ Lingayat ನಾಯಕ ಆ ಸ್ಥಾನದಲ್ಲಿ ಬೇಕಾಗಿದೆ ಅಂತಕ್ಕಂತಹ ತೀರ್ಮಾನವನ್ನ ಮಠಾಧಿಪತಿಗಳು ಕೈಗೊಂಡಿದ್ದಾರೆ ಅಂತಕ್ಕಂತಹದ್ದನ್ನ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂತಹದ್ದು. ಬಹಳ ವಿಶೇಷ ಅಂತಂದ್ರೆ, ನಾವು ಅವರೊಂದಿಗೆ ಸಂಪರ್ಕವನ್ನು ಕಡಿದುಕೊಂಡ ನಂತರದಲ್ಲಿ ನಾವು ಮೊದಲು ಅವ್ರನ್ನ ಬಹಳ ಪ್ರೀತಿ ಮಾಡಿದ್ವಿ, ಅದು ಎಲ್ಲರಿಗೂ ಗೊತ್ತಿದೆ. ಸಭೆಗಳಲ್ಲಿ ಕರೆಸ್ತಿದ್ವಿ, ಎಲ್ಲದನ್ನು ಮಾಡ್ತಿದ್ವಿ. ಆದರೆ ಮುಂದೆ ಬಹುಸಂಖ್ಯಾತ ರಾಜ್ಯ ಮಟ್ಟದ ನಾಯಕರಿಂದ ಸನ್ಮಾನ್ಯ ಕೇಂದ್ರ ಸಚಿವರು ನನಗೆ ಪ್ರತ್ಯಕ್ಷ ಕಳಿಸಿಕೊಟ್ಟು ರಾಜಿ ಸಂಧಾನಕ್ಕೆ ಪ್ರಯತ್ನ ಮಾಡಿದರು. ಸಾಕಷ್ಟು ಸಾರಿ ದೂರವಾಣಿಗಳನ್ನು ಮಾಡಿಸುವಂತಹ ಪ್ರಯತ್ನವನ್ನು ಮಾಡಿದರು. ಯಾವುದೇ ಪ್ರಯತ್ನ ಮಾಡಿದಂತಹ ಸಂದರ್ಭದಲ್ಲೂ ಸಭೆ ಸಮಾರಂಭಗಳಲ್ಲಿ ನನಗೆ ಬಹಳಷ್ಟು ವಿನಂತಿಗಳನ್ನು ಕೂಡ ಕೇಂದ್ರ ಸಚಿವರು ಮಾಡಿಕೊಂಡ್ರು. ನಿಮ್ ಕೂಡ 5 ನಿಮಿಷ ನಾನು ಮಾತಾಡಬೇಕು ಅಂತ ಹೇಳಿ ನಾನು ಅವ್ರಿಗೆ ಹೇಳಿದೆ. ನಾನೊಂದು ಕೆಲಸಕ್ಕೆ ಫೋನ್ ಮಾಡಿದಾಗ ನಿಮ್ಮ ಸಮಾಜದ ನಾಯಕರು ಇಲ್ಲವೇ ಅಂತ ನಾವು ನಮಗೆ ನೀವು ಕೇಳ್ತೀರಿ ಅಂತಂದ್ರೆ, ನಾವು ಅವ್ರನ್ನ ಏನು ಕೇಳಬೇಕಾಗಿದೆ ಅಂತಂದ್ರೆ, ನಮ್ಮ ಬೆಟ್ಟಿಗೆ ಬರುವ ಬದಲಿ ನಿಮ್ಮ ಸಮಾಜದ ಸ್ವಾಮಿಗಳು ಇಲ್ಲವೇ ಅಂತ ಕೇಳುವಂತಹ ಪರಿಸ್ಥಿತಿ ನಮಗೆ ಇವತ್ತಿನ ದಿವಸ ಬಂದಿದೆ ಅನ್ನುವಂಥದ್ದನ್ನ ನಾವು ಇವತ್ತಿನ ದಿವಸ ಚರ್ಚೆಯನ್ನ ಮಾಡಿದ್ದೇವೆ. 31ನೇ ತಾರೀಕು, ಇದೇ ಮಾರ್ಚ್ 31ನೇ ತಾರೀಕಿಗೆ ಒಳಗಾಗಿ ಹೈಕಮಾಂಡಿನವರು, ಆ ಪಕ್ಷದ ಹೈಕಮಾಂಡಿನವರು ಅವರನ್ನ ಬದಲಾವಣೆ ಮಾಡಿ ಯಾವುದಾದ್ರೂ ಕ್ಷೇತ್ರಕ್ಕೆ ಹಾಕಿಕೊಳ್ಳಿ, ಬೇರೆ ವ್ಯಕ್ತಿಗಳನ್ನ ಬೇರೆ ಕ್ಷೇತ್ರಕ್ಕೆ ಹಾಕಾಕ ಬರುತ್ತೆ ಅನ್ನುವಂಥದ್ದನ್ನು ಅವರು ತೋರಿಸಿರೋದ್ರಿಂದ ಇವರನ್ನು ಬೇರೆ ಕ್ಷೇತ್ರಕ್ಕೆ ಹಾಕಿ ಈ ಕ್ಷೇತ್ರದಲ್ಲಿ ಒಬ್ಬ ಸೂಕ್ತ ವ್ಯಕ್ತಿಯನ್ನ ಅವರು ಹಾಕಿಕೊಂಡು ತಮ್ಮ ಪಕ್ಷದ ಒಂದು ಕೆಲಸವನ್ನ ತಾವು ಮಾಡ್ಕೋಬೇಕು ಅಂತಕ್ಕಂತಹ ತೀರ್ಮಾನವನ್ನ ಇವತ್ತಿನ ದಿವಸ ಎಲ್ಲಾ ಮಠಾಧಿಪತಿಗಳು ತೆಗೆದುಕೊಂಡಿದ್ದಾರೆ ಅಂತಕ್ಕಂತಹದ್ದು. ಒಟ್ಟಾರೆ ಅವರ ನಡೆ ಈ ನಾಡಿಗೆ ಬಹಳಷ್ಟು ವ್ಯತಿರಿಕ್ತವಾಗಿದೆ, ನೋವನ್ನು ಉಂಟು ಮಾಡಿದೆ. ಅವರ ವ್ಯಕ್ತಿತ್ವ ಒಂದು ರಾಜಕೀಯ ನಾಯಕನಾಗಿ ಇಲ್ಲಿ ಉಳಿಯಲಿಕ್ಕೆ ಸರಿ ಇಲ್ಲ ಅಂತಕ್ಕಂತಹ ತೀರ್ಮಾನವನ್ನ ಎಲ್ಲಾ ಮಠಾಧಿಪತಿಗಳು ಇವತ್ತಿನ ದಿವಸ ತೆಗೆದುಕೊಂಡಿದ್ದಾರೆ ಅಂತಕ್ಕಂತಹದ್ದು. 31ನೇ ತಾರೀಕಿನ ಒಳಗೆ ಆ ಹೈಕಮಾಂಡಿನವರು ಏನಾದರೂ ಬದಲಾವಣೆ ಮಾಡದೇ ಇದ್ದಲ್ಲಿ 2ನೇ ತಾರೀಕಿಗೆ ಮತ್ತೆ ನಾವೆಲ್ಲರೂ ಮಠಾಧಿಪತಿಗಳು ಸೇರಿ ನಮ್ಮ ಅಂತಿಮ ತೀರ್ಮಾನವನ್ನು ಘೋಷಣೆ ಮಾಡ್ತೀವಿ.